ಹೇಗೆ ಒಬ್ಬ ಭಿಕ್ಷುಕ ಒಂದು ರಾತ್ರಿಯಲ್ಲೇ 1200 ಕೋಟಿ ರೂಪಾಯಿ ಸಾಮ್ರಾಜ್ಯದ ಮಾಲೀಕನಾದ? ಏಕೆ ಒಬ್ಬ ಶ್ರೀಮಂತ ಉದ್ಯಮಿ ತನ್ನ ಮಗಳನ್ನು ಒಂದು ಸ್ಲಂನಲ್ಲಿ ವಾಸಿಸುವ ಬಡವನಿಗೆ ಕೊಟ್ಟು ಮದುವೆ ಮಾಡ್ದ? ಮತ್ತು ಆ ಬಡವನ ನಿಜವಾದ ಸತ್ಯ ತಿಳಿದಾಗ ನಗರದ ಶ್ರೀಮಂತರೆಲ್ಲ ಭಯಪಟ್ಟಿದ್ದು ಯಾಕೆ?
ನೀನ್ ನನ್ ಗಂಡ ಆಗಿರ್ಲಿಲ್ಲ ಅಂದ್ರೆ ನನ್ ಸ್ನೇಹಿತರ ಗಂಡಂದ್ರು ಅವರಿಗೆ ಡೈಮಂಡ್ ರಿಂಗೋ ಐಫೋನ್ಸೋ ಗಿಫ್ಟಾಗಿ ಕೊಡ್ತಾರೆ. ಮತ್ತೆ ನೀನು ನನಗೆ 10 ರೂಪಾಯಿ ರೋಸ್ ಕೊಡ್ತಾ ಇದ್ಯಾ? ನಿನ್ ಗಂಡ ಅಂತ ಸಹ ಕರೆಯೋಕೆ ನನಗ್ ನಾಚಿಕೆ ಆಗತ್ತೆ.
ಲೀಲಾ ತನ್ನ ತಂದೆಯ ಒತ್ತಾಯದಿಂದ ಅಮೋಘನನ್ನ ಮದುವೆಯಾಗಿದ್ಲು. ಆದರೆ ತನ್ನ ಗಂಡ ದೊಡ್ಡ ಉದ್ಯಮಿನೇ ಅಲ್ಲ, ಯಾರೋ ಭಿಕಾರಿ ಅಂತ ಗೊತ್ತಾದ್ಮೇಲೆ ಅವಳಿಗೆ ಅವನ ಮೇಲೆ ಅಸಹ್ಯ ಹೆಚ್ಚಾಗಿತ್ತು. ಮತ್ತು ಮನೆ ಬಿಟ್ಟು ಹೊರಗಡೆ ಯಾರಿಗೂ ಅವನು ತನ್ನ ಗಂಡ ಅಂತ ಯಾರಿಗೂ ಗೊತ್ತಾಗಬಾರ್ದು ಎಂಬ ಷರತ್ತು ಸಹ ಇಟ್ಟಿದ್ಲು. ಅಮೋಘ ಮನೆಯಲ್ಲಿ ಮನೆ ಅಳಿಯನಾಗಿ ಇರ್ತಿದ್ದ. ಮನೆ ಅಳಿಯ ಕಡಿಮೆ, ಮನೆ ಕೆಲಸದಂತರ ಇದ್ದ. ಯಾರು ಅವನಿಗೆ ಮರ್ಯಾದೆ ಕೊಡ್ತಿರ್ಲಿಲ್ಲ. ಅವನಿಗೆ ಸರಿಯಾಗಿ ಊಟ ಸಹ ಕೊಡ್ತಿರ್ಲಿಲ್ಲ. ಅವನ ಬಳಿ ತನ್ನದೇ ರೂಮ್ ಸಹ ಇರ್ಲಿಲ್ಲ. ಕೆಲವೊಮ್ಮೆ ಅವನು ನಾಯಿ ಇರುವ ರೂಮ್ನಲ್ಲೇ ಮಲಗ್ತಿದ್ದ. ಲೀಲಾ ಅವಳ ಸ್ನೇಹಿತರ ಬಳಿ ಅವನ ಗಂಡ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್, ಅವರು ಲಂಡನ್ ನಲ್ಲಿ ಇರ್ತಾರೆ ಅಂತ ಹೇಳಿದ್ಲು. ಆದ್ರೆ ಯಾವಾಗ ಅವಳ ಸ್ನೇಹಿತರು ಅವರ ಗಂಡಂದ್ರು ಕೊಟ್ಟ ಕಾಸ್ಟ್ಲಿ ಗಿಫ್ಟ್ ಅನ್ನ ತೋರಿಸಿದ್ರು, ಅವಳ ಹೊಟ್ಟೆ ತುಂಬಾ ಉರಿತಿತ್ತು. ವ್ಯಾಲೆಂಟೈನ್ಸ್ ಡೇ ಸಮೀಪ ಬರ್ತಿತ್ತು. ಆಗ ಅಮೋಘ ಅವಳಿಗಾಗಿ ರೆಡ್ ರೋಸ್ ಕೊಟ್ಟ. ಅವಳು ಅದನ್ನ ಸ್ವೀಕರಿಸಲಿಲ್ಲ ಮತ್ತು ಹೀಗೆಂದು ಕೂಗಿದ್ಲು.
ನಿನ್ ಬಳಿ ಕೇವಲ 2 ದಿನ ಮಾತ್ರ ಇದೆ ವ್ಯಾಲೆಂಟೈನ್ಸ್ ಡೇಗೆ. ನನಗ್ ತುಂಬಾ ಕಾಸ್ಟ್ಲಿ ಗಿಫ್ಟ್ ಬೇಕು. ಅದ್ರ ಬೆಲೆ ಕಮ್ಮಿ ಅಂದ್ರೂ 1 ಲಕ್ಷ ಇರ್ಬೇಕು.
ಇಲ್ಲಿವರೆಗೂ ನಾನು ಅಷ್ಟು ಹಣ ನೋಡೇ ಇಲ್ಲ. ಅಂದಮೇಲೆ ನಾನು ಹೇಗಷ್ಟು ದುಬಾರಿ ಗಿಫ್ಟ್ ತರಲಿ?
ಮತ್ತೆ ದಿನ ನನ್ ಮದ್ವೆ ಆಗೋ ಮುಂಚೆ ಯೋಚನೆ ಮಾಡ್ಬೇಕಾಗಿತ್ತು ತಾನೆ? ಒಬ್ಬ ಗಂಡ್ಸಾಗಿ ತನ್ ಹೆಂಡತಿ ಡಿಮ್ಯಾಂಡ್ಸ್ನ ಸಹ ನಿನಗ್ ಪೂರ್ತಿ ಮಾಡಲಾಗಲ್ವಾ? ಛೀ!
2 ದಿನ ಆದ್ಮೇಲೆ ಅಮೋಘ ತನ್ನ ಹೆಂಡತಿಗೆ ಒಂದು ಗಿಫ್ಟ್ ಬಾಕ್ಸ್ ಅನ್ನ ಕೊಟ್ಟ. ಅದನ್ನ ನೋಡಿದ ತಕ್ಷಣ ಲೀಲಾ ಒಂಥರ ಮುಖ ಮಾಡ್ಕೊಂಡು ಓಪನ್ ಮಾಡಿದ್ಲು. ಆದ್ರೆ ಯಾವಾಗ ಗಿಫ್ಟ್ ಅನ್ನ ನೋಡಿದ್ಲು, ಆಗ ಅವಳಿಗೆ ತುಂಬಾ ಶಾಕ್ ಆಯ್ತು.
ಇದು ಜಿಮ್ಮಿ ಶೂ ಸ್ಯಾಂಡಲ್ಸ್. ಇದ್ರ ಬೆಲೆ 10 ಲಕ್ಷ ರೂಪಾಯಿ.
ನೀನಿದನ್ನ ಎಲ್ಲಿಂದ ತಂದೆ?
ಅದು ನಿಜ ಹೇಳ್ಬೇಕಂದ್ರೆ ಇವು ಒರಿಜಿನಲ್ ಅಲ್ಲ, ಇವು ಅದೇ ಕಾಸ್ಟ್ಲಿ ಚಪ್ಪಲಿ ಕಾಪಿ ಅಷ್ಟೇ. ನಾನಿದನ್ನ ಮಾರ್ಕೆಟಿಂದ ತಂದೆ. ಇವು ಡ್ಯೂಪ್ಲಿಕೇಟ್.
ಡ್ಯೂಪ್ಲಿಕೇಟ್?
ಲೀಲಾ ಬೇಜಾರ್ ಮಾಡ್ಕೊಂಡು ಆ ಸ್ಯಾಂಡಲ್ಸ್ ನನ್ನೇ ನೋಡ್ತಿದ್ಲು. ಆ ಸ್ಯಾಂಡಲ್ಸ್ ನ ಕ್ವಾಲಿಟಿ ನೋಡಿ ಲೀಲಾಗೆ ಅಮೋಘನ ಮೇಲೆ ಅನುಮಾನ ಬಂತು. ಯಾಕಂದ್ರೆ ಆ ಸ್ಯಾಂಡಲ್ಸ್ ಒರಿಜಿನಲ್ ತರಾನೇ ಕಾಣ್ತಿತ್ತು.
ಆಕ್ಚುಲಿ ನೀವು ಮಿಸ್ಟರ್ ಅರಸ್ ಅವರ ಸ್ನೇಹಿತೆನಾ? ಮಿಸ್ಟರ್ ಅರಸ್ ಅಂದ್ರೆ Arasu ಇಂಡಸ್ಟ್ರಿ ಓನರ್ನಾ? ಆದ್ರೆ ಅವರನ್ನ ಇಲ್ಲಿವರೆಗೂ ಯಾರೂ ನೋಡಿಲ್ಲ. ಎಷ್ಟು VIPಗಳೇ ಅವ್ರ ಜೊತೆ ಮಾತಾಡೋದಕ್ಕೆ ಕಾಯ್ತಿರ್ತಾರೆ. ನನಗವ್ರ ಪರಿಚಯ ಇಲ್ಲ. ಆದ್ರೆ ನೀವ್ಯಾಕ್ ನನ್ನನ್ನ ಹಾಗೆ ಕೇಳಿದ್ರಿ? ಮೇಡಮ್, ನಿಮ್ ಹತ್ರ ಇರೋ ಬ್ಯಾಗ್ ಜಿಮ್ಮಿ ಶೂ ಸ್ಯಾಂಡಲ್ನ ಬ್ಯಾಗ್. May I? ಹಾ, ಇದು ಸ್ಪೆಷಲ್ ಎಡಿಷನ್ ಸ್ಯಾಂಡಲ್ಸ್ ಮೇಡಮ್. ಇದ್ರ ಕಟಿಂಗ್, ಇದ್ರ ಡಿಸೈನ್, ಇದ್ರ ಲೋಗೋ, ಇದನ್ನ ಡ್ಯೂಪ್ಲಿಕೇಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇದು ಇಂಡಿಯಾದ ಎರಡನೇ ಪೀಸ್. ಅದನ್ನ ಮಿಸ್ಟರ್ ಅರಸ್ ಅವರು ಖರೀದಿಸಿದ್ದಾರೆ.
ಹಾಗಿದ್ರೆ ಅಮೋಘೆ ಮಿಸ್ಟರ್ ಅರಸುನ ಅಥವಾ ಅವನು ಈ ಸ್ಯಾಂಡಲ್ಸ್ ಅನ್ನ ಕದ್ದಿದ್ದಾನ? ಕೆಲಸ ಇಲ್ಲದ ಅಮೋಘನ ಬಳಿ ಇಷ್ಟು ದುಬಾರಿ ಸ್ಯಾಂಡಲ್ಸ್ ಹೇಗ್ ಬಂತು? ಅಮೋಘನ ರಹಸ್ಯವೇನು? ಇಷ್ಟು ಶ್ರೀಮಂತನಾಗಿದ್ರು ಅತ್ತೆ ಮನೆಯಲ್ಲಿ ಯಾಕೆ ಅಳಿಯನಾಗಿ ಇದ್ದಾನೆ? ಈ ಎಲ್ಲಾ ಪ್ರಶ್ನೆಗಳು ಈಗ ಲೀಲಾ ಮೈಂಡ್ ನಲ್ಲಿ ಬರುತ್ತಿದ್ದವು. ಅವಳಿಗೆ ಅನಿಸ್ತಿತ್ತು ಅಮೋಘ ಏನೋ ಮಾಡಿ ಈ ಸ್ಯಾಂಡಲ್ಸ್ ಅನ್ನ ಅವಳಿಗಾಗಿ ತಂದಿದ್ದಾನಂತ. ಕೆಲವು ದಿನಗಳ ನಂತರ ಲೀಲಾ ಆ ಸ್ಯಾಂಡಲ್ಸ್ ಬಗ್ಗೆ ಮರ್ತು ಬಿಟ್ಟಿದ್ಲು. ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.